ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ Ep 44. ದೊಡ್ಡಪ್ಪ ಮಾತಾಡೋಲ್ವಾ? ಅವರು ಕುಳಿತಿದ್ದ ತೂಗು ಮಂಚದ ಕೆಳಗೆ ಕೂತು ಅವರ ಮಡಿಲಲ್ಲಿ ತಲೆ ಇಟ್ಟರು ಸಪ್ತಮಿ. ನಿಧಾನವಾಗಿ ಕೈಬೆರಳುಗಳು ಸಪ್ತಮಿಯವರ ತಲೆ ನೇವರಿಸಿದವು. ಮನಸಾರೆ ಬಿಕ್ಕುತ್ತಿದ್ದರು ಸಪ್ತಮಿ. ಸಪ್ತ, ಹೇಗಿದ್ದೀಯಾ ಮಗಳೇ? ಅವರ ದೃಷ್ಟಿ ಶೂನ್ಯದತ್ತ ನೆಟ್ಟಿತ್ತು. ಸ್ವಲ್ಪ ಸಮಯದ ನಂತರ ಮಾತನಾರಂಭಿಸಿದ್ದರು. ಆದರೆ ಅವರ ಬೆರಳು ತಮ್ಮ ಕಾರ್ಯ ಮುಂದುವರೆಸಿದ್ದವು. ದೊಡ್ಡಪ್ಪ, ನೀವು ಹೇಗಿದ್ದೀರಾ? ನಮಗೆ ಬಂದ ಪತ್ರದಲ್ಲಿ ನೀವ್ಯಾರು ಎಂದು ತಮಗೆ ಬಂದಿದ್ದ ಪತ್ರದಲ್ಲೂ ಏನಿತ್ತೆಂದು ಮತ್ತು ತಾವ್ಯಾಕೆ ಇಷ್ಟು ದಿನ ಇತ್ತ ಬರಲಿಲ್ಲವೆಂದು ಪೂರ್ತಿ ವಿಷಯ ಅರುಹಿದರು ಸಪ್ತಮಿ. ಇದರಲ್ಲಿ ಕ್ಷಮಿಸುವಂಥ ತಪ್ಪು ನೀನೇನು ಮಾಡಿಲ್ಲಮ್ಮ. ಏನೋ ವಿಷಗಳಿಗೆ ನಡೆದೋಯ್ತು, ನಡೆಯಬಾರದ್ದು. ಇವಾಗಲಾದರೂ ನನ್ನನ್ನು ನೋಡೋಕೆ ಬಂದ್ಯಲ್ಲ. ನೀವೆಲ್ಲ ಬದುಕಿರುವ ವಿಷಯ ಕೇಳಿ ಮನಸ್ಸಿಗೆ ಬಹಳವೇ ಸಂತಸವಾಯಿತು ಕಂದ. ತನ್ನ ಕಳೆದು ಹೋಗಿರುವ ಕರು ಸಿಕ್ಕಾಗ ಹಸು ಹೇಗೆ ಅದರ ಮೈನೆಲ್ಲ ಸವರಿ ತನ್ನ ಸಂತೋಷ ವ್ಯಕ್ತಪಡಿಸುತ್ತೋ ಹಾಗೆ ಧರ್ಮರಾಜ್ ಅಳಿಯ ಮಗಳನ್ನಪ್ಪಿ ಬಿಕ್ಕಿದರು. ಅವರಿಗೆ ತಮ್ಮನ ಮಗಳು ಒಂದೇ, ತನ್ನ ಮಕ್ಕಳು ಒಂದೇ. ಅದರಲ್ಲಿ ಯಾವುದೇ ಭೇದ ಭಾವವಿಲ್ಲ. ಅವರೆಂದು ಭೇದ ತೋರಿದವರೂ ಅಲ್ಲ. ಎಲ್ಲಿ ಮೊಮ್ಮಗ ಎನ್ನುತ್ತಲೇ ತಲೆ ಎತ್ತಿದವರಿಗೆ ಗೌರಿಯ ಅಕ್ಕಪಕ್ಕ ನಿಂತ ಇಬ್ಬರು ಯುವಕರನ್ನ ಕಂಡು ಮನ ಹರ್ಷಿಸಿತ್ತು. ನಿಧಾನವಾಗಿ ದೃಷ್ಟಿ ನೆಟ್ಟು ನೋಡಿದಾಗಲೇ ಅರಿವಾದದ್ದು ಅಲ್ಲಿ ನಿಂತಿರುವುದು ತನ್ನ ಮಗಳೆಂದು. ಇಬ್ಬರನ್ನೂ ಅಪ್ಪಿದ್ದ ಕೈಗಳು ಸಡಿಲಗೊಂಡವು. ಎಲ್ಲರೂ ಅವರನ್ನೇ ಆತಂಕದಲ್ಲಿ ನೋಡಿದರು. ಅಗ್ನಿ ಒಂದೇ ಸಮ ಅವರನ್ನೇ ದಿಟ್ಟಿಸುತ್ತಿದ್ದ. ಅಳುತ್ತಲೇ ನಿಂತಿದ್ದರು ಗೌರಿ. ಏನೂ ಮಾತನಾಡದೆ ನಿಂತಿದ್ದ ಮಗಳನ್ನ ಬಳಿಗೆ ಕರೆಯುವಂತೆ ಕೈ ಸನ್ನೆ ಮಾಡಿದರು. ಅಷ್ಟು ಸಾಕಿತ್ತು ಅವರಿಗೆ. ಕಳೆದು ಹೋದ ಕರುವಿಗೆ ತನ್ನ ತಾಯಿ ಹಸು ಸಿಕ್ಕಷ್ಟೇ ಸಂತೋಷವಾಗಿ ಅಪ್ಪನ ಬಳಿಗೆ ಓಡಿ ಬಂದವರು ಅವರ ಕಾಲ ಬಳಿ ಕುಸಿದರು. ಕ್ಷಮಿಸಿಬಿಡಿ ಅಪ್ಪ ಎಂದು ಅವರು ಹೋದದ್ದೇ ಅವರಿಂದೆ ಹೋಗುವ ಅಗ್ನಿಯನ್ನ ಕೈ ಹಿಡಿದು ನಿಲ್ಲಿಸಿದ ತೇಜು ಕಣ್ಣಲ್ಲೇ ಹೋಗಬೇಡಂದ. ಯಾಕೆ ಎನ್ನುವಂತೆ ನೋಟ ಬೀರಿದ ಅಗ್ನಿ. ಹೀಗೆಲ್ಲ ತಂದೆ ಮಗಳ ಬಾಂಧವ್ಯದ ಮಧ್ಯೆ ಹೋಗಬಾರ್ದು, ಅದನ್ನು ನಾವು ನೋಡಿ ಸಂತೋಷದಿಂದ ಅನುಭವಿಸಬೇಕಷ್ಟೆ. ಇದೆಲ್ಲ ನಿಂಗೆ ಅರ್ಥ ಆಗೋಲ್ಲ ಅಂತ ಗೊತ್ತು, ಆದರೂ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡು. ನಿಧಾನವಾಗಿ ಉಸುರಿದ ತೇಜ. ತೆಪ್ಪಗೆ ನಿಂತ ಅಗ್ನಿ. ಅಪ್ಪ, ನನ್ನ ಕ್ಷಮಿಸಪ್ಪ ದುಃಖಿಸುತ್ತಾ ನುಡಿದ ಮಗಳನ್ನ ಮೇಲೇಳಿಸಿದರು. ಇನ್ನು ನಿನ್ನನ್ನು ದೂರ ಇಟ್ಟು ನಾನು ಸಾಧಿಸುವುದೇನಿದೆ? ಆ ಶಕ್ತಿಯೂ ನನ್ನಲ್ಲೀಗ ಉಳಿದಿಲ್ಲ. ಎಲ್ಲ ಕಳ್ಕೊಂಡ್ಬಿಟ್ಟೆ. ನನ್ನ ಅಸ್ತಿತ್ವವನ್ನೇ ಮರೆಯುವಷ್ಟು ನಾನೀಗ ಶೂನ್ಯ. ಯಾರನ್ನ ಕ್ಷಮಿಸಿದರೂ ಕ್ಷಮಿಸದೇ ಇದ್ದರೂ ನಾನು ಪಡೆದುಕೊಳ್ಳುವುದೇನೂ ಇಲ್ಲ. ಎಲ್ಲ ಬರೀ ಕಳೆದುಕೊಂಡಿದ್ದೆ. ಈ ಸಂದರ್ಭದಲ್ಲಿ ನಿನ್ನ ತಮ್ಮನಿದ್ದಿದ್ರೆ ಬಹುಶಃ ಕ್ಷಮಿಸುತ್ತಿರಲಿಲ್ಲ.
ಆದ ಅವಮಾನಕ್ಕೆ. ಆದರೆ ಇವಾಗ ನಾನು ಬರೀ ಒಬ್ಬ ಮಗಳ ತಂದೆ, ತಂದೆಯಾಗೇ ಯೋಚಿಸಿದರೆ ಕ್ಷಮೆ ಸಿಗಲೇಬೇಕಲ್ಲ. ದುಃಖಿಸಿದರು. ತನ್ನದೆಲ್ಲ ಕಳೆದುಕೊಂಡ ಮನುಷ್ಯನ ಸ್ಥಿತಿಯೇ ಹಾಗೆ. ನಿಮ್ಮ ಯೋಚನೆ ಸರಿಯಾಗೇ ಇದೆ ತಾತು. ದ್ವೇಷ ಹೀಗೆ ಮುಂದುವರೆದರೆ ಏನು ಪಡೆಯಲಾಗದು. ಅಟ್ಲೀಸ್ಟ್ ಕ್ಷಮಿಸಿದರೆ ಅವರಿಗೆ ತಂದೆ ಪ್ರೀತಿ, ನಿಮಗೆ ಮಗಳ ವಾತ್ಸಲ್ಯ ಸಿಗುತ್ತೆ. ಹೆಣ್ಮಕ್ಳು ಹೆತ್ತ ತಾಯಿ ಸಮ ಅಂತೆ. ನಿಮ್ಮ ಅಮ್ಮ ಅಂದ್ಕೊಂಡೇ ಕ್ಷಮಿಸಿ ತಾತು. ಅಮ್ಮ ಹೇಳ್ತಿದ್ಲು, ಈ ಮನೆ ತುಂಬಿದ ಮನೆಯಂತೆ ಸದಾ ನಗುವಿಂದ ತುಂಬಿರ್ತಿತ್ತು ಅಂತೇಳಿ. ಅದನ್ನು ಮತ್ತೆ ವಾಪಸ್ ಕರೆಸುವ. ತೇಜು ಮಾತಿಗೆ ಮುಗುಳು ನಕ್ಕವರು, ಸಪ್ತಾ, ಇವ ನಿನ್ನ ಮಗ ತಾನೇ? ಇಷ್ಟು ಪಾದರಸದಂತೆ ಮಾತನಾಡುವುದು ನೀನು ಬಿಟ್ರೆ ನಿನ್ನ ಮಗನೇ ಆಗಿರ್ತಾನೆ ಊಹೆ ಮಾಡಿ ಹೇಳಿದರು. ಹಾಪ್ಪ, ರವಿತೇಜ ಅಂತ ಅವನ ಹೆಸರು, SI. ಬಾರಯ್ಯ ಇಲ್ಲಿ, ಹತ್ತಿರ ಕರೆದರು ತೇಜನನ್ನ. ಅವರ ಬಳಿ ಬಂದವನು ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದ. ಚೆನ್ನಾಗಿರು, ಏಳು ಮೇಲೆ ಎಂದವರು ಅವನನ್ನ ಅಪ್ಪಿ, ಬಹಳ ಗಟ್ಟಿ ಬಿಡು ನೀನು ಅವನ ಎರಡು ತೋಳಿಡಿದು ಹೆಮ್ಮೆಯಿಂದ ಹೇಳಿದವರು, ನಂಗೂ ನಿನ್ನಂತೆ ಪೊಲೀಸ್ ಆಗೋ ಆಸೆ ಇತ್ತು ಕಣಯ್ಯ. ಆದರೆ ನಮ್ಮ ಪೂರ್ವಜರು ಬಿಟ್ಟು ಹೋದ ಆಸ್ತಿ ನೋಡಿಕೊಳ್ಳುವ ಭರದಲ್ಲಿ ಅದೆಲ್ಲ ಸಾಧ್ಯವಾಗಲಿಲ್ಲ. ಇವಾಗ ನನ್ನ ಮೊಮ್ಮಗ ಪೊಲೀಸ್, ಹೆಮ್ಮೆ ಆಗ್ತಿದೆ ಮಗು ಅವನ ಬೆನ್ನು ದಡವಿದರು. ನಿಮ್ಮ ಚಿಕ್ಕಮ್ಮನ ಕ್ಷಮಿಸಬೇಕು ಅಂದಲ್ವಾ? ಅಕಸ್ಮಾತ್ ಕ್ಷಮಿಸಲಿಲ್ಲ ಅಂದರೆ ಏನು ಮಾಡ್ತೀಯಾ ಎಂದರು. ಇನ್ನೇನು ಮಾಡಲಿ, ನಿನ್ನ ಮುಂದೆ ಹೋರಾಟ ಮಾಡಿದ್ರೂ ವೇಸ್ಟ್. ಆದರೆ ನಾವೆಲ್ಲರೂ ಮಾತನಾಡದೆ ವಾಪಸ್ ಹೋಗ್ಬಿಡ್ತೀರಾ? ಆತಂಕಗೊಂಡು ಕೇಳಿದರು ತಾತ. ನೋ ತಾತು, ಹಂಗೆ ನಾಟಕ ಮಾಡ್ತಿದ್ವಿ ಅಷ್ಟೇ ಕಣ್ಣು ಹೊಡೆದ ತೇಜು. ಅವನ ಮಾತಿಗೆ ಎಲ್ಲರೂ ನಕ್ಕರೆ ಅಗ್ನಿ ಸುಮ್ಮನೆ ನಿಂತಿದ್ದ. ಬಾರಯ್ಯ ಮೊಮ್ಮಗನೇ, ಯಾಕೆ ಅಷ್ಟು ದೂರ ನಿಂತಿದ್ಯಾ? ಅಗ್ನಿಯನ್ನ ಬಳಿಗೆ ಕರೆದರು. ಮೊಮ್ಮಕ್ಕಳನ್ನ ಕಂಡ ಅವರ ಮನಸ್ಸು ಸಂತೋಷದಲ್ಲಿತ್ತು. ಇನ್ನು ಅಲ್ಲಿಯೇ ನಿಂತವನನ್ನ ಹೋಗಿ ತೇಜುವೇ ಕರೆತಂದಿದ್ದ. ಲೆಕ್ಕವಾಗಿ ನಾನೇ ನಿನ್ನ ಮೇಲೆ ಕೋಪಿಸಿಕೊಂಡು ಮಾತನಾಡದೇ ಇರಬೇಕಿತ್ತು, ಆದರೆ ನೀನೇ ಮಾತನಾಡದೆ ನಿಂತಿದ್ಯಲ್ಲ. ತಾತನ ಮಾತಿಗೆ ಹಾಗೇನಿಲ್ಲ, ಹೇಗಿದ್ದೀರಾ? ಅವನ ಮಾತು ಅವರನ್ನು ಕಂಡಾಗಿನಿಂದ ಮೃದುವಾಗಿತ್ತು. ಗೌರಿ, ನಿನ್ನ ಮಗ 100ಕ್ಕೆ 1 ಮಾತಾಡ್ತಾನೆ ಅನ್ಸತ್ತೆ. ನಮ್ಮ ಕನಕ ಮಾತು ಕಮ್ಮಿ ಅಂದರೆ ಇವನು ಅದಕ್ಕಿಂತ ಕಡಿಮೆ. ನೀನೇನು ಮಾಡ್ಕೊಂಡಿದ್ಯಾ ಎಂದರು. ತಾತನ ಮಾತಿಗೆ ನಾನು ಈ ತಾಲ್ಲೂಕಿನ ಶಾಸಕ ಎಂದು ತಾಲ್ಲೂಕಿನ ಹೆಸರು ಹೇಳಿದ. ಅಗ್ನಿಯ ಮಾತಿಗೆ ತಾತನ ಮುಖ ಸಣ್ಣದಾಯಿತು.
ಕ್ಷಣದಲ್ಲೇ ತಮ್ಮ ಭಾವ ಬದಲಿಸಿ, ಒಳ್ಳೇದಾಗ್ಲಿ, ಎಲ್ಲರೂ ಹಸಿವಿನಿಂದ ಇರ್ತೀರಾ? ಯಮುನಾ ಹೋಗಮ್ಮ, ಊಟಕ್ಕೆ ರೆಡಿ ಮಾಡು. ಹಾಗೆ ನಿಮಗೆ ಯಮುನಾ ಯಾರಂತ ಗೊತ್ತಿಲ್ಲ ಅಲ್ವಾ? ಇವಳು ನಿಮ್ಮ ಚಿಕ್ಕಮ್ಮ, ಇವನು ಕನಕ, ಯಮುನಾ ಮಗ, ನನ್ನ ಮುದ್ದು ಮೊಮ್ಮಗ, ಈ ಮನೆಯ ಜೀವಾಳ. ಯಮುನಾ ಮಗಳು ಇದ್ದಾಳೆ, ಧರಣಿ ಅಂತ ಅವಳ ಹೆಸರು. MBBS ಮಾಡ್ತಿದ್ದಾಳೆ. ನೀವಿನ್ನು ಹೋಗಿ, ಇವತ್ತು ಸುಧಾರಿಸ್ಕೊಳ್ಳಿ, ನಾಳೆ ಮಾತಾಡೋಣ ಹೇಳಿ ಯಾವುದೋ ಯೋಚನೆಗೆ ಬಿದ್ದವರಂತೆ ತಮ್ಮ ಕೋಣೆಯ ಬಳಿ ಮತ್ತೊಂದು ಮಾತಿಗೂ ಅವಕಾಶ ಕೊಡದಂತೆ ನಡೆದರು. ಗೌರಿಯವರನ್ನ ಇಷ್ಟು ಸುಲಭವಾಗಿ ಕ್ಷಮಿಸಿದ ತಾತನ ಬಗ್ಗೆ ಹೆಮ್ಮೆಯೂ ಇತ್ತು, ಅನುಮಾನವೂ ಇತ್ತು ತೇಜನಿಗೆ. ಅದನ್ನು ಯಾರ ಬಳಿಯೂ ಹೇಳಿಕೊಳ್ಳಲಿಲ್ಲ. ಎಷ್ಟೆಂದರೂ ಪೊಲೀಸಲ್ವೇ? ಕನಕನಿಗೆ ಅರ್ಧ ಚಿತ್ರಣ ಸ್ಪಷ್ಟವಾಗಿತ್ತು. ಅಮ್ಮ, ಏನಿದೆಲ್ಲ? ಅಮ್ಮನ ಬಳಿ ನಡೆದು ಕಣ್ಣಲ್ಲೇ ಪ್ರಶ್ನಿಸಿದ. ಕಣ್ಣಲ್ಲೇ ಹ್ಞೂ ಎಂದವರು, ಇವರೇ ನಿನ್ನ ದೊಡ್ಡ ಮಂದಿರು ಹೇಳಿ ಅಡುಗೆ ಮನೆಗೆ ನಡೆದ್ರು. ಇಶಿಕಾ ಕಣ್ಕಣ್ಬಿಟ್ಟು ನೋಡ್ತಿದ್ಲು ಸುಮ್ಮನೆ. ಕನಕಾರವರೇ, ಯಾರಿವರೆಲ್ಲ, ಯಾಕೆ ಇಲ್ಲಿಗೆ ಬಂದಿದ್ದಾರೆ? ನಿಮಗೂ ಅವ್ರಿಗೂ ಮೊದಲೇ ರಿಲೇಷನ್ ಅಂತ ಗೊತ್ತಿರಲಿಲ್ವಾ? ಹೀಗೆ ಅವಳ ಪ್ರಶ್ನೆಗಳ ಪಟ್ಟಿ ದೊಡ್ಡದಾಗುತ್ತಿತ್ತು. ಇಶಿಕಾ, ಸ್ವಲ್ಪ ನಿನ್ನ ಬಾಯಿಗೆ ರೆಸ್ಟ್ ಕೊಡು, ನನಗೆ ಇಲ್ಲೇನು ಸರಿಯಾಗಿ ಅರ್ಥವಾಗ್ತಿಲ್ಲ, ನಿಂಗೇನು ಹೇಳಿ? ಬೇರೆಯವರ ಫ್ಯಾಮಿಲಿ ವಿಷಯಕ್ಕೆ ತಲೆ ಹಾಕಬೇಡ ಹೇಳಿ ರೂಮಿಗೆ ಹೊರಡುತ್ತಿದ್ದವನನ್ನು ಅಗ್ನಿಯೇ ತಡೆದು ನಿಲ್ಲಿಸಿದ. ನಿನ್ನ ಜೊತೆ ನಾವಿಬ್ಬರು ಸ್ವಲ್ಪ ಮಾತಾಡಬೇಕು. ಅಗ್ನಿಯ ಮಾತಿಗೆ ಕ್ಷಣ ಯೋಚಿಸಿ, ಒಂದೈದು ನಿಮಿಷದ ನಂತರ ಮನೆ ಹಿಂದಿನ ಶೆಡ್ಡಿನ ಬಳಿ ಮಲಗೋಕೆ ಹೋಗಬೇಕು, ಅಲ್ಲಿಗೆ ಬನ್ನಿ ಹೇಳಿ ಅಲ್ಲಿ ನಿಲ್ಲದೆ ಹೊರಟು ಬಿಟ್ಟ. ಇಶಿಕಾಳಿಗೆ ಬೇಸರವಾಯಿತು. ಮೊದಲ ಬಾರಿ ಯಾರಾದರೂ ಏನಾದರೂ ಹೇಳಿದರೆ ತಿರುಗಿಸಿ ಹೇಳದೆ ಸಮಾಧಾನವಿಲ್ಲ ಆಕೆಗೆ. ಆದರೆ ಇಂದು ಮರು ಮಾತನಾಡದೆ ರೂಮಿಗೆ ಹೊರಟು ಬಿಟ್ಟಳು. ಅತ್ತಿಗೆ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ತಾತ ಇಷ್ಟು ಬೇಗ ದೊಡ್ಡಮ್ಮನನ್ನು ಕ್ಷಮಿಸ್ಬಿಟ್ರಾ? ಹೋ ಗಾಡ್, ನಂಬೋಕೆ ಆಗ್ತಿಲ್ಲ. ಆದರೂ ಎಲ್ಲರೂ ಒಂದಾದದ್ದು ಒಂಥರ ನೆಮ್ಮದಿ. ನೀವು ಅವರ ಮೊಮ್ಮಗಳನ್ನೋದು ಆದಷ್ಟು ಬೇಗ ಗೊತ್ತಾದರೆ ನಮ್ಮ ಫ್ಯಾಮಿಲಿ ನೆಮ್ಮದಿಯಾಗಿ ಇದ್ಬಿಡುತ್ತೆ. ಪಂಜರದಿಂದ ತಪ್ಪಿಸಿಕೊಂಡು ಬಾನಂಗಳದಲ್ಲಿ ಸ್ವಚ್ಛಂದವಾಗಿ ಸ್ವತಂತ್ರವಾಗಿ ಹಾರಾಡುವ ಪಕ್ಷಿಗೆ ಅದೆಷ್ಟು ಸಂತೋಷವೋ ಅಷ್ಟು ಸಂತೋಷದಲ್ಲಿದ್ದಳು ಧರಣಿ. ಧರಣಿ, ನಿನ್ನಷ್ಟೇ ಸಂತೋಷ ನನಗೂ ಆಗಿದೆ. ಆದರೆ ನನಗೆ ತಾತ ಇಷ್ಟು ಬೇಗ ಒಪ್ಪಿಕೊಂಡಿರೋದ್ರಲ್ಲಿ ಯಾಕೋ ಬೇರೆ ಯೋಚನೆಯೇ ಓಡ್ತಿದೆ. ಅಕಸ್ಮಾತ್ ಬೇರೆ ರೀತಿಯಲ್ಲಿ ಯೋಚಿಸದೆ ಒಪ್ಪಿಕೊಂಡಿದ್ರೆ ಸಂತೋಷ. ಆದರೂ ನನ್ನ ಮನಸ್ಸು ಒಪ್ತಿಲ್ಲ. ನೋಡೋಣ ಮುಂದೆ. ಅಲ್ಲಿರುವ ನಿನ್ನ ಅಣ್ಣಂದ್ರು ಎಲ್ಲರೂ ಬುದ್ಧಿವಂತರೆ, ಅದರಲ್ಲಿ ಒಬ್ಬರಿಗಾದರೂ ಅನುಮಾನ ಬಂದೇ ಬಂದಿರುತ್ತೆ. ನೆಮ್ಮದಿಯಾಗಿ ಇರ್ತೀವೋ ಅಥವಾ ಇಲ್ಲಿಂದ ನೆಮ್ಮದಿ ಕೆಡುತ್ತೋ ನೋಡಬೇಕು. ಇನ್ನೊಂದು ಅದ್ಭುತ ಅಂದರೆ ನಿನ್ನ ಅಣ್ಣ ಅಗ್ನಿ ಸುಮ್ಮನಿದ್ದದ್ದು.
ಅತ್ಗೆ, ನೀವು ಯಾಕೆ ಅಗ್ನಿ ಅಣ್ಣ ಅಂದರೆ ಕೋಪ ಮಾಡ್ಕೋತೀರಾ? ನೀವು ಕೋಪ ಮಾಡ್ಕೊಳ್ಳೋ ಅಷ್ಟು ಕೆಟ್ಟವನಲ್ಲ ನಮ್ಮ ಅಣ್ಣ. ಕೋಪದ ನಟನೆ ಧರಣಿಯದು. ಹೇ ಇಲ್ಲಮ್ಮ, ನಿನ್ನಣ್ಣ ಬಹಳ ಒಳ್ಳೆಯವ, ನಂದೇ ತಪ್ಪಾಯಿತು, ಸರಿನಾ? Good night. ಕೆಲಸದ ಗಂಗಣ್ಣನಿಗೆ thanks ಹೇಳು ನನ್ನ ಕಡೆಯಿಂದ ಹೇಳಿ ಕರೆ ತುಂಡರಿಸಿದಳು. ಗಂಗಣ್ಣನಿಗೆ ಕರೆ ಮಾಡಿ ತನಗೂ ಕಾನ್ಫರೆನ್ಸ್ ಹಾಕುವಂತೆ ಹೇಳಿದ್ದಳು ಕಡಲು. ಅಲ್ಲಿನ ಪ್ರತಿಯೊಂದು ಮಾತು ತಾನೂ ಕೇಳಿಸಿಕೊಳ್ಳುವ ಸಲುವಾಗಿ. ಅಗ್ನಿ, ಅಲ್ಲಿ ನೆಮ್ಮದಿಯಾಗಿ ಒಂದೆರಡು ದಿನ ಇದ್ದು ಬಾ. ಇಲ್ಲಿ ನನ್ನ ಕೆಲಸಕ್ಕೆ ಸದ್ಯಕ್ಕೆ ಯಾವ ಅಡೆತಡೆ ಇರೋದಿಲ್ಲ. ಒಂದು ಸರ್ಕಾರಿ ಶಾಲೆಗೆ ಸರ್ಕಾರಿ ಜಾಗ ನೀಡೋಕೆ ಕೇಳ್ಕೊಂಡಿದ್ರೆ ಅದೆಷ್ಟು ಅಹಂ ತೋರಿಸಿದ್ದೆ. ಇವಾಗ ನಾನು ತೋರಿಸ್ತೀನಿ ನೋಡ್ತಿರು ಈ ಕಡಲು ಅಂದರೆ ಏನಂತ. ಅವಳ ಅಂತರ್ಮನ ನಕ್ಕಿತು ಅವಳ ಮಾತಿಗೆ. ಅವಳ ಬಳಿ ಗೋಮಾಳದ ಜಾಗದ ಪತ್ರಗಳಿದ್ದವು. ಅದನ್ನು ಅಗ್ನಿಯೇ ತನಗೆ ಬೇಕಾದವರ ಹೆಸರಿಗೆ ಮಾಡಿಸಿದ್ದ. ಇವಾಗ ಸಾಕ್ಷಿ ಸಮೇತ ಅದನ್ನು ಸರ್ಕಾರಿ ಜಮೀನೆಂದು ನಿರೂಪಿಸುವ ಸುಸಂದರ್ಭ. ಒಬ್ಬ ರಾಜಕೀಯ ವ್ಯಕ್ತಿ ಅದೆಷ್ಟು ಇಲ್ಲೀಗಲ್ ಕೆಲಸ ಮಾಡಬಹುದೋ ಅಥವಾ ಮಾಡುತ್ತಾನೋ ಅದರ ಎರಡರಷ್ಟು ತನ್ನ ಕಾರ್ಯ ಮುಗಿಸಿದ್ದ ಅಗ್ನಿ. ಅತ್ತೆಯ ಮಗನೆಂದೇನೂ ಅವಳು ಅವನನ್ನು ಸರಿದಾರಿಗೆ ತರಬೇಕೆಂದು ಪಣ ತೊಟ್ಟಿದ್ದಲ್ಲ. ಅವಳು ಹೋಗುವ ಪ್ರತಿ ತಾಲೂಕಿನಲ್ಲೂ ಈ ಪ್ರಯತ್ನ ಬಿಟ್ಟಿಲ್ಲ. ಆದರೆ ಸಫಲವಾಗಿದ್ದು ಒಂದು ತಾಲೂಕಲ್ಲಿ ಮಾತ್ರ. ಅದೇ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಿದ್ದಾಳೆ. ನಿಂಗೆ ನಾವಿಲ್ಲಿಗೆ ಬಂದಿರೋದು ಇಷ್ಟ ಇಲ್ವಾ? ಅಗ್ನಿಯ ಮಾತಿಗೆ ಬೆನ್ನು ಮಾಡಿ ಮಲಗಿದ್ದವನು ಎದ್ದು ಕುಳಿತು ಇವರೆಡೆಗೆ ತಿರುಗಿದ್ದ. ಕೂತ್ಕೊಳ್ಳಿ. ತನ್ನ ಮಂಚದ ಮೇಲೆಯೇ ಅವರಿಗೆ ಕುಳಿತುಕೊಳ್ಳಲು ತಾವು ಮಾಡಿದ್ದ. ನಿನ್ನ ಮುಖದಲ್ಲಿ ಯಾವ ಭಾವನೆ ಓಡ್ತಿದೆ ಅಂತ ಗೊತ್ತಿಲ್ಲ ಕನಕ ಬ್ರೋ, ಆದರೆ. ತೇಜನ ಮಾತು ತಡೆದವನು, ಇಲ್ಲ, ನಂಗೆ ನೀವು ಬಂದದ್ದು ಯಾವುದೇ ಬೇಸರವಿಲ್ಲ. ಆದರೆ ತಾತನ ಮುಖದಲ್ಲಿ ಅತೃಪ್ತಿ ಯಾಕೆಂದು ಅಷ್ಟೇ ನನ್ನ ಯೋಚನೆ. ಸಂಬಂಧಗಳು ಬೆಸೆಯುವುದು ಬೇಗ, ಆದರೆ ಅದನ್ನು ಕೊನೆವರೆಗೂ ಕಾಪಾಡ್ಕೊಳ್ಳೋದಿದೆಯಲ್ಲ, ಅದು ಯುದ್ಧ ಮಾಡೋದಕ್ಕಿಂತ ಕಷ್ಟವೇ. ಹಾಗಂತ ಕಷ್ಟ ಅಂತಲ್ಲ, ಅದನ್ನು ನಾವು ನಿಭಾಯಿಸೋದ್ರಲ್ಲಿ ಅಡಗಿರುತ್ತೆ. ಸಂಬಂಧ ಸಿಕ್ಕಿದೆ ಎನ್ನುವ ಭರದಲ್ಲಿ ಹಿಂದು ಮುಂದು ಯೋಚಿಸದೆ ಒಪ್ಪಿಕೊಳ್ಳಲಾಗದು ಅಲ್ವಾ? ಸಮಯ ಬೇಕು. ಈ ಮನೆ ಹೆಸರು ಏನು ಗೊತ್ತಾ? ದ್ವಾರಕ. ದ್ವಾಪರಯುಗದಲ್ಲಿ ಮುಳುಗಿದಂತೆ ಈ ದ್ವಾರಕೆಯೂ ಮುಳುಗಿದೆ, ಮುಳುಗಿಸ್ತಿದ್ದಾರೆ. ಅಷ್ಟೋ ಇಷ್ಟೋ ಉಳಿದಿರುವುದನ್ನು ಮುಳುಗಿಸುವ ಪ್ರಯತ್ನದಲ್ಲೇ ಇದ್ದಾರೆ. ಇದೇ ಸಮಯದಲ್ಲಿ ನೀವು ಬಂದರೆ? ಕನಕ ಮಾತನಾಡ್ತಿದ್ರೆ ಆಸ್ಥೆಯಿಂದ ಕೇಳ್ತಿದ್ರು ತೇಜು ಮತ್ತೆ ಅಗ್ನಿ. ಅಣ್ಣ ಸರಿ, ಅಣ್ಣ ಸರಿಯಾದ ಪದ. ಕೆಲವು ಊರಿನ ಕಡೆ ಅಣ್ಣ ಅಂತಾರೆ. ಆ ಸಪ್ತಮಿ ಕುಟುಂಬ ಮತ್ತು ಗೌರಿ ಕುಟುಂಬ ದೊಡ್ಡ ಮನೆಗೆ ಬಂದ್ರಣ್ಣ, ಏದುಸಿರು ಬಿಡುತ್ತಾ ಬಂದು ಹೇಳಿದ್ದ ನಾಥ. ಅಡಿಕೆ ಎಲೆ ಜಗಿಯುತ್ತಿದ್ದವ ತನ್ನ ಕೆಲಸ ಅಲ್ಲಿಗೆ ನಿಲ್ಲಿಸಿದ್ದ. ಮನೆಯ ಹೆಂಗಸರು ಒಬ್ಬರ ಮುಖ ಒಬ್ಬರು ಆಶ್ಚರ್ಯದಿಂದ ನೋಡ್ತಿದ್ರು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.